ಹಾವಿನ ದ್ವೇಷ ಹನ್ನೆರಡು ವರುಷ. ದ್ವೇಷನೇ ಹನ್ನೆರಡು ವರ್ಷ ಮಾಡ್ತಾನ ಅಂತಂದ್ರ ಅನುಗ್ರಹ ಎಲ್ಲಿವರೆಗೂ ಮಾಡ್ತಾನೆ? ಜನ್ಮ ಜನ್ಮಾಂತರಕ್ಕೂ ಕೂಡ ಅನುಗ್ರಹ ಮಾಡುವಂತಹ ಶಕ್ತಿ ಅದು ಸುಬ್ರಹ್ಮಣ್ಯ ದೇವರಲ್ಲಿದೆ. ಅಂತಹ ವಿಶೇಷವಾಗಿರ್ತಕ್ಕಂತಹ ಸುಬ್ರಹ್ಮಣ್ಯ ದೇವರ ನಾಗಾರಾಧನಾ ಸ್ಥಳ ಪರಿವಾರ ಸುಬ್ರಹ್ಮಣ್ಯ ದೇವರ ದೇವಸ್ಥಾನ, ವಿಶ್ವೇಶ್ವರ ನಗರ, ಹುಬ್ಬಳ್ಳಿಯಲ್ಲಿ. ತಪ್ಪದೆ ಬನ್ನಿ december ಏಳನೇ ತಾರೀಕಿಗೆ. ತಾವೆಲ್ಲರೂ ಕೂಡ ಆಶ್ಲೇಷ ಬಲಿ ಪೂಜೆ ಹಾಗೂ ಸರ್ಪದೋಷ ಪರಿಹಾರ ಶಾಂತಿ ಪೂಜೆಯಲ್ಲಿ ತಾವೆಲ್ಲರೂ ಕೂಡ ಪಾಲ್ಗೊಳ್ಳಿ. ನಮಸ್ಕಾರ ಎಲ್ರಿಗೂ ಕೂಡ. ಬರುವ december ಏಳನೇ ತಾರೀಕು ಪರಿವಾರ ಸುಬ್ರಹ್ಮಣ್ಯ ದೇವರ ದೇವಸ್ಥಾನ, ವಿಶ್ವೇಶ್ವರ ನಗರ, ಹುಬ್ಬಳ್ಳಿ ಒಳಗ ಸರ್ಪದೋಷ ಪರಿಹಾರ ಶಾಂತಿ ಆಶ್ಲೇಷ ಬಲಿ ಪೂಜೆ ಆಗ್ತಾ ಇದೆ. ನೀವೇನು ಸುಬ್ರಹ್ಮಣ್ಯ ದೇವರ ಒಂದು ದರ್ಶನವನ್ನು ಮಾಡ್ಕೊಳ್ತಾ ಇದ್ದೀರಿ, ಇವರಿಗೆ ಪರಿವಾರ ಸುಬ್ರಹ್ಮಣ್ಯ ದೇವರು ಅಂತ ಹೇಳಿ ಹೆಸರು. ಸೊ ಪರಿವಾರ ಸುಬ್ರಹ್ಮಣ್ಯ ಯಾಕೆ ಅಂತಂತಂದ್ರೆ ಇಡೀ ಪರಿವಾರದ ಎಲ್ಲ ಕಷ್ಟಗಳನ್ನ, ವಿಘ್ನಗಳನ್ನ, ಸಂಕಟಗಳನ್ನ ನಿವಾರಿಸಬಲ್ಲ ಅದ್ಭುತವಾಗಿರ್ತಕ್ಕಂತಹ ದೈವ ಈ ಪರಿವಾರ ಸುಬ್ರಹ್ಮಣ್ಯ ದೇವರು. ವಿಶ್ವೇಶ್ವರ ನಗರದಲ್ಲಿರ್ತಕ್ಕಂತಹ ಪರಿವಾರ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಬಹಳ ಅದ್ಭುತವಾಗಿರ್ತಕ್ಕಂತಹ ಜಾಗೃತ ಸ್ಥಳ. ಕಳೆದ ಇಪ್ಪತ್ತೈದು ವರ್ಷಗಳಿಂದ ನಿರಂತರವಾಗಿ ಈ ಒಂದು ಸನ್ನಿಧಾನದಲ್ಲಿ ನಾಗಾರಾಧನೆ ವಿಶೇಷವಾಗಿ ನಡೀತಾ ಇದೆ. ಸರ್ಪದೋಷ ಪರಿಹಾರ ಶಾಂತಿ ಆಶ್ಲೇಷ ಬಲಿ ಪೂಜೆ ಆಗೋದರ ಜೊತೆಗೆ ಇಲ್ಲಿ ವಿಶೇಷವಾಗಿ ಸುಬ್ರಹ್ಮಣ್ಯ ದೇವರ ಮೂರ್ತಿಯ ಪ್ರತಿಷ್ಠಾಪನೆ ಪ್ರತಿಯೊಬ್ಬರ ಹೆಸರಿನಲ್ಲಿ ಆಗ್ತದೆ. ಇದು ವಿಶೇಷ. ಸೊ ಬರೇ ಪ್ರತಿಷ್ಠಾಪನೆ ಆಗೋದಷ್ಟೇ ಅಲ್ಲ, ಕಿತ್ತು ನಿತ್ಯ ನಿರಂತರವಾದಂತಹ ಪೂಜೆ ಕೂಡ ಈ ಒಂದು ಸನ್ನಿಧಾನದೊಳಗೆ ನಡೀತದೆ. ಅದು ಬಹಳ ಮಹತ್ತರವಾದದ್ದು. ಎಷ್ಟೋ ಬಾರಿ ಹೆಂಗಾಗ್ಬಿಡ್ತದ ಅಂತಂದ್ರೆ ಹೋಗಿ ಒಂದು ನಾಗಪ್ಪನ ಮೂರ್ತಿ ಪ್ರತಿಷ್ಠಾಪನೆ ಮಾಡಿ ಬಂದ್ಬಿಡ್ತೇವೆ. ಆದ್ರೆ ಆ ನಾಗರ ಮೂರ್ತಿಯ ಪ್ರತಿಷ್ಠಾಪನೆ ಆದ್ಮೇಲೆ ಮುಂದೆ ಪೂಜೆ ಯಾವ ರೀತಿಯಾಗಿ ಅಂತ ಪ್ರಶ್ನೆ ಮಾಡ್ಕೊಂಡಾಗ ಆ ಪ್ರಶ್ನೆಗೆ ಉತ್ತರವಿಲ್ಲ. ಆದ್ರೆ ಈ ಸನ್ನಿಧಾನದಲ್ಲಿ ಸುಬ್ರಹ್ಮಣ್ಯ ದೇವರ ಒಂದು ಸರ್ಪದೋಷ ಪರಿಹಾರ ಆಶ್ಲೇಷ ಬಲಿ ಪೂಜೆಯ ಒಟ್ಟಿಗೆ ಅಲ್ಲಿ ಸರ್ಪದೋಷ ಪರಿಹಾರ ಶಾಂತಿ ಆಶ್ಲೇಷ ಬಲಿ ಪೂಜೆ ಆಗೋದರ ಒಟ್ಟಿಗೆ ನಿಮಗೆ ವಿಶೇಷವಾಗಿ ಸುಬ್ರಹ್ಮಣ್ಯ ದೇವರ ಮೂರ್ತಿಯ ಪ್ರತಿಷ್ಠಾಪನೆ ಕೂಡ ವಿಶೇಷವಾಗಿ ಆಗ್ತಾ ಇದೆ. ತಾವಿಲ್ಲಿ ಅವಶ್ಯವಾಗಿ ಸುಬ್ರಹ್ಮಣ್ಯ ದೇವರ ಮುಂದೆ ನೋಡಬಹುದು. ಈ ಒಂದು ಚಿಕ್ಕ ಚಿಕ್ಕ ಸುಬ್ರಹ್ಮಣ್ಯ ಮರಿ ಸುಬ್ರಹ್ಮಣ್ಯ ಮೂರ್ತಿಗಳ ಒಂದು ಪ್ರತಿಷ್ಠಾಪನೆ ಕೂಡ ಇಲ್ಲಿ ಆಗೋದು ಬಹಳ ವಿಶೇಷ. ವಿದ್ಯಾ, ವಿವಾಹ, ಸಂತಾನ, ಉದ್ಯೋಗ, ವ್ಯವಹಾರ, ಧನ, ಆಯುಷ್ಯ, ಆರೋಗ್ಯ ಈ ಎಲ್ಲಾ ಕ್ಷೇತ್ರಗಳಲ್ಲಿಯೂ ಕೂಡ ಪರಿವಾರ ಸುಬ್ರಹ್ಮಣ್ಯ ದೇವರ ಪೂಜೆ ನಿಮಗೆ ಅತ್ಯಂತ ಲಾಭದಾಯಕವಾಗಿ ಪರಿಣಮಿಸ್ತದೆ. ಜಾತಕದಲ್ಲಿ ರಾಹುಕೇತುಗಳ ತೊಂದರೆ ಇದ್ದರೆ, ಸರ್ಪದೋಷ, ಕಾಳಸರ್ಪದೋಷಗಳನ್ನ ನಿಮಗೆ ಹೇಳಿದ್ದರೆ, ಸೊ ಅದೆಲ್ಲದರ ಒಂದು ಪರಿಹಾರ ಬರುವ december ಏಳನೇ ತಾರೀಕು ಪರಿವಾರ ಸುಬ್ರಹ್ಮಣ್ಯ ದೇವರ ದೇವಸ್ಥಾನ, ವಿಶ್ವೇಶ್ವರ ನಗರ, ಹುಬ್ಬಳ್ಳಿ ಒಳಗಾಗ್ತದೆ. ಜಾತಕದೊಳಗ ಸರ್ಪದೋಷ ಇದೆಯಾ? ಕಾಳಜಿ ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ಬರ್ರಿ ಪರಿವಾರ ಸುಬ್ರಹ್ಮಣ್ಯ ದೇವರ ಸನ್ನಿಧಾನಕ್ಕೆ ಬರುವ december ಏಳನೇ ತಾರೀಕು. ಈ ರೀತಿಯಾಗಿ ನೀವು december ಏಳನೇ ತಾರೀಕಿಗೆ ಸರ್ಪದೋಷ ಪರಿಹಾರ ಶಾಂತಿ ಆಶ್ಲೇಷ ಬಲಿಪೂಜೆ ಆಗ್ತಾ ಇದೆ. ತಾವೆಲ್ಲರೂ ಕೂಡ ತಪ್ಪದೆ ಬರಬೇಕು. december ಏಳನೇ ತಾರೀಕು ಪರಿವಾರ ಸುಬ್ರಹ್ಮಣ್ಯ ದೇವರ ದೇವಸ್ಥಾನ, ವಿಶ್ವೇಶ್ವರ ನಗರ, ಹುಬ್ಬಳ್ಳಿ ಒಳಗ ಸರ್ಪದೋಷ ಪರಿಹಾರ ಶಾಂತಿ ಆಶ್ಲೇಷ ಬಲಿಪೂಜೆ ನಡೀತಾ ಇದೆ. ತಾವೆಲ್ಲರೂ ಕೂಡ ತಪ್ಪದೆ ಬನ್ನಿ. ಕರೆ ಮಾಡಿ ಈ ನಂಬರ್ಗೆ.